ಮಾಗಡಿ, ಕುಣಿಗಲ್, ಚನ್ನಪಟ್ಟಣ, ರಾಮನಗರ ಶಾಸಕರೇ ಏಳಿ ಎದ್ದೇಳಿ, ಹೇಮಾವತಿಗಾಗಿ ನೀವು ಬೀದಿಗಿಳಿದು ಹೋರಾಟ ಮಾಡಿ. ಇದೇನು ನೀವು ನಿಮ್ಮ ಕ್ಷೇತ್ರದ ರೈತರ ರಕ್ಷಣೆ ಮಾಡೋದಾ? ರೈತರ ಕಷ್ಟಕ್ಕೆ ನಿಮ್ಮ ಹೃದಯ ಮಿಡಿತ ಇಲ್ವಾ ಶಾಸಕರೇ? ರೈತರ ಜೊತೆಗೂಡಿ ಹೇಮಾವತಿ ನೀರಿಗಾಗಿ ಪ್ರತಿಭಟನೆ ಮಾಡಿ, ನಿಮ್ಮ ಭಾಗದ ರೈತರ ಕಷ್ಟ ಬಗೆಹರಿಸೋ ಕೆಲಸ ಮಾಡಿ. ನಿನ್ನೆಯಿಂದ ರಸ್ತೆಗಿಳಿದು ರೈತರ ಹೋರಾಟ ಮಾಡ್ತಿದ್ದಾರೆ, ಅವರೊಂದಿಗೆ ನೀವು ಧ್ವನಿಗೂಡಿಸಿ ಹೇಮಾವತಿಗಾಗಿ ಹೋರಾಡಿ. ಸೊ ಮೊನ್ನೆ ನೋಡಿದ್ರೆ ತುಮಕೂರಲ್ಲಿ ವಿ ಸೋಮಣ್ಣ, MT Krishnappa, Suresh ಗೌಡ್ರು ಈ ಮೂರೂ ಜನ ಸೇರ್ಕೊಂಡು ಇದು ಅವೈಜ್ಞಾನಿಕವಾಗಿದೆ, ಈ ಕಾಮಗಾರಿಯನ್ನ ತಕ್ಷಣ ನಿಲ್ಲಿಸ್ಬೇಕು ಅಂತ ಹೋರಾಟ ಮಾಡಿದ್ರಲ್ವಾ ರೀ. ಅದೇ ಎತ್ತಿನೊಳಗೆ ನೀವ್ ಯಾಕ್ರಿ ಅವೈಜ್ಞಾನಿಕ ಅಂತ ಹೇಳಿಲ್ಲ? ಅವಾಗ ಪಾಪ ದಕ್ಷಿಣ ಕನ್ನಡದವರು ಸಹಿಸ್ಕೊಂಡು ಬಿಟ್ರಲ್ವಾ ಎತ್ತಿನೊಳಗೆ. ಇವಾಗ ನೀವು ಸಹಿಸ್ಕೊಳ್ಳಿ, ನೀರ್ ಬಿಡಿ, ಯಾಕೆ ನಿಮ್ಗಾಗಲ್ವಾ? ಅವ್ರಿಗೊಂದ್ ನ್ಯಾಯ, ನಿಮ್ಗೊಂದ್ ನ್ಯಾಯನಾ? ಎತ್ತಿನ ಹೊಳೆಗೊಂದ್ ನ್ಯಾಯ, ಹೇಮಾಗೊಂದ್ ನ್ಯಾಯನಾ? ಸ್ವಲ್ಪ ಕೇಳಿ. ಮಾಗಡಿ ಕೆಂಪೇಗೌಡ್ರು ಹುಟ್ಟೂರು, ಕೆಂಪೇಗೌಡ್ರ ಖದರ್ ಇದೆ. ಕುಣಿಗಲ್ಲು ಕೆಚ್ಚದೆಯ ವೀರರು ಅವರೆಲ್ಲರೂ. ಚನ್ನಪಟ್ಟಣದವ್ರಿಗೆ ಸಿಕ್ಕಾಪಟ್ಟೆ ಪವರ್ಫುಲ್ ಇದೆ. ರಾಮನಗರದವ್ರ ಕದರ್ರೇ ಬೇರೆ. ಈ ನಾಲ್ಕು ಕ್ಷೇತ್ರದವರು ಸೇರಿದ್ರೆ ಇಡೀ ಕರ್ನಾಟಕನೇ ಅಲ್ಲಾಡಿಸ್ತಾರೆ. ನೀವ್ ಯಾವ ಲೆಕ್ಕ? ನಿಮಗೊಂದು ನ್ಯಾಯ, ನಿಮಗ್ ಮಾತ್ರ ಹೇಮಾವತಿ, ಎಲ್ಲಿ ಬೇಕಾದ್ರೂ ಹುಟ್ಟಬೋದು, ಹೇಗ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹರಿಬೋದು, ಆದ್ರೆ ನಿಮ್ಮದು ಹೇಮಾವತಿ ತುಮಕೂರಿಂದು. ಯಾಕೆ ಎತ್ತಿನ ಹೊಳೆದು ಅವರು ಯೋಚನೆ ಮಾಡ್ಬೋದಿತ್ತಲ್ಲ, ದಕ್ಷಿಣ ಕನ್ನಡದವರು ಹಾಗೇನೆ ಯೋಚನೆ ಮಾಡ್ಬೋದಿತ್ತು. ಅವಾಗ ಯಾಕೆ ನಿಮಗೆ ಅವೈಜ್ಞಾನಿಕ ಅಂತ ಅನ್ಸಿಲ್ಲ? ಈಗ ಯಾಕೆ ಅವೈಜ್ಞಾನಿಕ ಅಂತ ಅನಿಸ್ತು? ಓ, ಎತ್ತಿನೊಳೆ ವೈಜ್ಞಾನಿಕನಾ ಅನ್ಸ್ಬಿಡ್ತಲ್ಲ ನಿಮಗೆ. ಈಗ ಅವೈಜ್ಞಾನಿಕ ಹೇಮಾವತಿ ಅಂದ ತಕ್ಷಣ ನಿಮಗೆಲ್ಲ ವಿ ಸೋಮಣ್ಣಗೆ ಅವೈಜ್ಞಾನಿಕ ಅನ್ನಿಸ್ತು, ಕೃಷ್ಣಪ್ಪ ಅವ್ರಿಗೆ ಅನ್ನಿಸ್ತು, ಎಲ್ರಿಗೂ ಅವೈಜ್ಞಾನಿಕ ಅಂತ ಅನ್ನಿಸ್ತು. ಈ ಮಾಗಡಿ, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರ ಕ್ಷೇತ್ರದ MLAಗಳು ನಾಳೆ ಏನಾದ್ರೂ ನೀವು ಬೀದಿಗಿಳಿದು ಹೋರಾಟ ಮಾಡಲೇಬೇಕು. ಹೋರಾಟ ಮಾಡಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ನಮ್ಮ ಕೈಲಿ ಆಗ್ತಿಲ್ಲ ಹೋರಾಟ ಮಾಡಕ್ಕೆ ಅಂತ ಒಪ್ಕೊಂಬಿಡಿ. ಸ್ವಯಂ ಆಗಿ ನಾನೇ ನಿಂತ್ಕೊಂಡು ಆ ಭಾಗದ ಜನರಿಗೆ ನೀರು ಸಿಗೋವರೆಗೂ ನಾನು ಬಿಡಲ್ಲ, ನಾನು ಹೋರಾಟ ಮಾಡ್ತೀನಿ. ಇನ್ನೊಂದು ಟೈಮ್ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ, ನನ್ನ ನೇಮು ಹೇಳ್ತೀನಿ. ನಾನು ಶಿಲ್ಪಾ ಗೌಡ, I support. ಏನು ಹೇಳಿ, ನೀವು ಯಾರು ಸಪೋರ್ಟ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, I support Magadi, Kunigal, Channapatna, Ramanagara. ನೀವೇನಾದರೂ MLAಗಳು ನಾಳೆ ಬೀದಿಗಿಳಿದು ಪ್ರತಿಭಟನೆ ಮಾಡಿಲ್ಲ ಅಂದರೆ ಪ್ರತಿಭಟನೆ ಮಾಡ್ರಿ, ನಾವು ಬರ್ತೀವಿ ನಿಮ್ಗೆ ಕವರ್ ಮಾಡೋಕ್ಕೆ. ಮಾಡಿ, ಏನೂ ಆಗಲ್ಲ. ಅಲ್ಲೆಲ್ಲೋ ಒಂದಷ್ಟು ಹೇಳಿಕೆ ಕೊಡೋದು, ಇಲ್ಲೆಲ್ಲೋ ಒಂದಷ್ಟು ಹೇಳಿಕೆ ಕೊಡೋದು ರೀ, ನಿಮ್ಮ ಕ್ಷೇತ್ರಕ್ಕೆ ಬರ್ತಿರೋದು ನೀರು.
ಬಂದು ಹೋರಾಟ ಮಾಡಿ, ಏನಾಗಲ್ಲ, ವರ್ಕೌಟ್ ಮಾಡಿ, ಪ್ಲಾನ್ ಮಾಡಿ, ಬರುತ್ತೆ ನೀರು, ಎಂಥ ಚೆನ್ನಾಗಿ ಬರುತ್ತೆ. ಈ ವ್ಯವಸಾಯ ಮಾಡ್ಬೋದು. ಯಾಕೆ ಅವ್ರುಗಳಿಗೂ ನೀರಲ್ವ, ಅವರು ಮನುಷ್ಯರೇ ತಾನೇ, ಬರುತ್ತೆ. ಬನ್ನಿ ಈ ಕ್ಷೇತ್ರದವರು, ಕುಣಿಗಲ್ಲು, ಮಾಗಡಿ, ಚನ್ನಪಟ್ಟಣ, ರಾಮನಗರದವ್ರು ಬಂದು ಇಳಿರ್ರಿ, ಪ್ರತಿಭಟನೆ ಮಾಡ್ರಿ, ಬರ್ತೀನಿ ನಾನು. ಎಂಥ ಚೆನ್ನಾಗಿ. ಈಗ ತಮಿಳ್ನಾಡು, ಕರ್ನಾಟಕ, ನಾವು ಕರ್ನಾಟಕದವರು ನೀರು ಬಿಡ್ತಾ ಇಲ್ವಾ ತಮಿಳ್ನಾಡಿಗೆ? ನಾವೇನಾದ್ರೂ ಕಷ್ಟ ಆಗುತ್ತೆ ಅಂತ ಹೇಳ್ತಿದೀವ ಕರ್ನಾಟಕದವರು? ಇಲ್ಲ ತಾನೇ, ಪಕ್ಕದಲ್ಲಿರೋದು ತಾನೇ, ತುಮಕೂರು ಪಕ್ಕದಲ್ಲಿರುವ ಕ್ಷೇತ್ರಗಳೇ ತಾನೇ ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರ, ಮಾಗಡಿ. ಅದೇನಾದ್ರೂ ತಮಿಳ್ನಾಡಲ್ಲಿ ಇದೆಯಾ? ಇಲ್ಲ ತಾನೇ, ಕರ್ನಾಟಕದಲ್ಲೇ ಇದೆ ತಾನೇ. ನಿಮಗ್ ನೀರು ಬಿಟ್ರೆ ಏನು ಗಂಟೆ ಏನು ಖರ್ಚಾಗಲ್ಲ. ಆ್ಯಂಡ್ ನಿಮಗ್ ನೀರು ಬೇಕು ಅಂದ್ರೆ ಬನ್ನಿ, ನಾಳೆ ಪ್ರೊಟೆಸ್ಟ್ ಮಾಡಿ. ನೀವು ಪ್ರೊಟೆಸ್ಟ್ ಮಾಡಿ, ವರ್ಕೌಟ್ ಮಾಡಿ, ನಿಮಗೆ ನೀರು ಸಿಗ್ಲೇಬೇಕು. ಹಂಗೇನಾದ್ರೂ ಈ ಕ್ಷೇತ್ರದ ಈ 4 ಕ್ಷೇತ್ರ ಮಾಗಡಿ, ಕುಣಿಗಲ್ಲು, ಚನ್ನಪಟ್ಟಣ, ರಾಮನಗರ, ನಿಮ್ಮ ಕ್ಷೇತ್ರದಲ್ಲಿ ನೀವು ಹೋರಾಟ ಮಾಡೋಕ್ಕಾಗಲ್ಲ, ನನಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡಿ, ಸ್ವಯಂ ಪ್ರೇರಿತವಾಗಿ ಒಪ್ಕೊಂಬಿಡಿ, ನಮ್ಗಾಗಲ್ಲ ಅಂತ ನಾವು ಮಾಡ್ತೀವಿ, ನಾವು ಮಾಡಿ ತೋರಿಸ್ತೀವಿ, ನಾವು ಮಾಡಿ ಅದೇನು ಎತ್ತ ಅನ್ನೋದನ್ನ ನಾವು ತೋರಿಸ್ತೀವಿ. ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ, I support Ramanagara, Magadi, Kunigal, Channapatna. ನಾವು ಸಪೋರ್ಟ್ ಮಾಡ್ತೀವಿ.